ಹೇ ಶಾರದೆ ದಯಪಾಲಿಸು.
ಬೆಂಗಳೂರಿನಂಥ ಸಿಟಿಯಲ್ಲಿ ನಮ್ಮ ಮಕ್ಕಳನ್ನು ಪ್ರಿ ಕೆಜಿ, ಎಲ್ಕೆಜಿಗೆ ಸೇರಿಸಬೇಕೆಂದರೂ ಲಕ್ಷ ಲಕ್ಷ ಹಣ ಬೇಕು ಅನ್ನೋದು ಇಲ್ಲಿನ ಪ್ರತಿಯೊಬ್ಬರಿಗೂ ಗೊತ್ತಿರೋ ವಿಚಾರವೇ. ಅಂಥದ್ರಲ್ಲಿ ನಿಮ್ಮ ಬಳಿ ಹಣವಿಲ್ಲದಿದ್ದರೂ ಪರವಾಗಿಲ್ಲ, ನಿಮ್ಮ ಮಗುವನ್ನು ನಮ್ಮ ಶಾಲೆಗೆ ಸೇರಿಸಿ, ಸದ್ಯ ನಿಮಗೆಷ್ಟು ಸಾಧ್ಯವೋ ಅಷ್ಟೇ ಹಣವನ್ನು ಕಟ್ಟಿ ಸಾಕು, ಹೀಗೆ ಹೇಳುವ ಶಾಲೆಯನ್ನು ಎಲ್ಲಾದರೂ ನೀವು ನೋಡಿದ್ದೀರಾ? ಇಲ್ಲವಲ್ಲ? ಹಾಗಾದರೆ ನಾವೀಗ ನಿಮಗೆ ಇಂಥದ್ದೊಂದು ಶಾಲೆಯನ್ನ ತೋರಿಸ್ತಿದ್ದೀವಿ ನೋಡಿ.
ಗುರು ವಿಷ್ಣುಃ ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ.
ಫೀಸು ಮುಖ್ಯವಲ್ಲ, ಗುಣಮಟ್ಟದ ಶಿಕ್ಷಣ ಮುಖ್ಯ. ಬಡವರ್ಗದ ಎಲ್ಲ ಮಕ್ಕಳಿಗೂ ಉತ್ತಮವಾದ ಶಿಕ್ಷಣ ದೊರೆಯುವಂತಾಗಬೇಕೆಂಬ ಧ್ಯೇಯದೊಂದಿಗೆ ಬಡ ಮತ್ತು ಮಧ್ಯಮ ವರ್ಗದ ಜನರ ಪಾಲಿಗೆ ಆಶಾಕಿರಣವೆನ್ನಿಸಿದ ಆ ಶಾಲೆ ಬೇರೆ ಯಾವುದು ಅಲ್ಲ, ಅದುವೇ ಬೆಂಗಳೂರಿನ ರಾಗಿಗುಡ್ಡ ಆಂಜನೇಯ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲೇ ಇರುವ NALANDA ENGLISH HIGH SCHOOL.
ನಮ್ಮಲ್ಲಿ we cater all categories, all sectors. ಅಂದರೆ ಪ್ಲಂಬರು ಇಲ್ಲ ಒಂದು ಪೇಂಟರು, ಅವರೆಲ್ಲ ಕೆಲಸ ಮಾಡೋರು ಬಂದ್ಬಿಟ್ಟು ಓದದೆ ಆ ಕೆಲಸ ಮಾಡೋರು ಅಂಥವ್ರ ಮಕ್ಕಳೆಲ್ಲ ನಮ್ಮ ಸ್ಕೂಲಲ್ಲಿ ಬಂದು ಓದ್ತಾರೆ. ಅವರಿಗೆ ಸಪೋರ್ಟ್ ಮಾಡಿ ಅವರು ಇವಾಗ ದೊಡ್ಡ ದೊಡ್ಡ ಕೆಲಸದಲ್ಲಿ ದೊಡ್ಡ ದೊಡ್ಡ ಜಾಗದಲ್ಲೆಲ್ಲ ಇದ್ದಾರೆ ಇವಾಗ. ಅದು ನಮ್ಮ ಸ್ಪೆಷಾಲಿಟಿ. ನಮ್ಮ ಅಂದರೆ ಬ್ಯಾಕ್ಗ್ರೌಂಡಲ್ಲಿ ಎಜುಕೇಷನ್ ಇಲ್ಲದೇ ಇದ್ದರೂ ಕೂಡ ನಾವು ಅದನ್ನು ಕೊಡ್ತೀವಿ.
ಹಾಗಂತ ಇದು ಧರ್ಮಾರ್ಥ ಶಾಲೆಯೇನಲ್ಲ. ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳಲ್ಲಿರುವ ಶ್ರೀಮಂತ ವರ್ಗದ ಮಕ್ಕಳ ಮುಂದೆ ಜೋಪಡಿಗಳಂಥ ಶೀಟ್ನ ಮನೆಗಳಲ್ಲಿ ವಾಸವಾಗಿರೋ ಹಣ್ಣು ತರಕಾರಿ ಮಾರುವ ಬಡವರ ಮಕ್ಕಳು ಹಣವಿಲ್ಲವೆಂಬ ಕಾರಣಕ್ಕೆ ಓದಿನಲ್ಲಿ ಹಿಂದೆ ಬೀಳಬಾರದು ಎಂಬ ಘನ ಉದ್ದೇಶದಿಂದ 54 ವರ್ಷಗಳ ಹಿಂದೆಯೇ ತಲೆ ಎತ್ತಿ ನಿಂತಿರೋ ನಳಂದ ಶೈಕ್ಷಣಿಕ ಕ್ಷೇತ್ರದಲ್ಲಿ ಬಡ, ಮಧ್ಯಮ, ಶ್ರೀಮಂತರೆಂಬ ಭೇದ ಭಾವವನ್ನೇ ಅಳಿಸಿ ಹಾಕಿದಂತಿದೆ.
India is my country. All Indians are my brothers and sisters.
ಶಾಲೆಯೊಳಗೆ ಅಡಿಯಿಟ್ಟರೆ ಸಾಕು, ಇಲ್ಲಿರುವ ಮಕ್ಕಳೆಲ್ಲರೂ ಒಂದೇ.
ಬಡ ಮಕ್ಕಳಿಗೆ ಓದು ಹೇಳ್ಕೊಡ್ಬೇಕು ಅಂತ. ಯಾಕಂದರೆ ನಮ್ಮ ತಂದೆಯವರು ಕೂಡ 7ನೇ ಕ್ಲಾಸ್ ಓದಿದ್ದಷ್ಟೇ. ಅವ್ರಿಗೆ ಈ ಥರ ಈ ತೊಂದರೆಗಳಿರೋದು, ತಂದೆಯ ತಾಯಿ ಓದದೇ ಇರೋರು, ಓದದೇ ಇರೋ ಮಕ್ಕಳಿಗೆಲ್ಲ ಮಾಡಬೇಕು ಅಂತ ಬಿಟ್ಟು ಉದ್ದೇಶದಿಂದನೇ ಇದನ್ನು ಮಾಡಿದ್ದು ನಾವು. ಅದಕ್ಕೆ ಆವತ್ತಿಂದ ಇವತ್ತುವರೆಗೂ ನಾವು ಎಕನಾಮಿಕ್ಲಿ ವೆರಿ ಫೀಸಿಬಲ್ ಫೀಸ್ ಸ್ಟ್ರಕ್ಚರ್ ಇಟ್ಟಿದ್ದೀವಿ. ದೊಡ್ಡ ದೊಡ್ಡ ಸ್ಕೂಲಲ್ಲಿ ಬಂದ್ಬಿಟ್ಟು ಇಷ್ಟೇ ಫೀಸು ಹಿಂಗೆ ಕೊಡಬೇಕು ಆ ಥರ ಎಲ್ಲ ನಮ್ಮದ್ರಲ್ಲಿ ಇಲ್ಲ. ಹೆಚ್ಚು ಕಡಿಮೆ ಬರ್ತಾರೆ, ಕೇಳ್ತಾರೆ, ಇಷ್ಟ ಇಲ್ಲ, ಇಷ್ಟು ಕಡಿಮೆ ಇದೆ ಕೊಡ್ತೀವಿ, ನಿಧಾನಕ್ಕೆ ಕೊಡ್ತೀವಿ ಅಂತಾರೆ, ಅದೆಲ್ಲ ಮಾಡ್ತೀವಿ. ಆಲ್ ಫೈನಾನ್ಷಿಯಲ್ ಸಪೋರ್ಟ್ಸ್ ನಮ್ಮಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತೀವಿ.
ಸದ್ಯ ಈ ಸಂಸ್ಥೆಯನ್ನು ಮುನ್ನಡೆಸಿಕೊಂಡು ಹೋಗುವ ಜವಾಬ್ದಾರಿಯನ್ನು ಹೊತ್ತುಕೊಂಡಿರೋ ಕುಪ್ಪುರಾಜ್ ಅವರ ತಂದೆ ಬಾಲಕೃಷ್ಣಮೂರ್ತಿ ಅವರು 1970-71ರಲ್ಲಿ ನಳಂದವನ್ನು ಹುಟ್ಟುಹಾಕಿದರು. ಅಂದು ಬಾಲಕೃಷ್ಣಮೂರ್ತಿಯವರಿಗೆ ಹೆಗಲು ಕೊಟ್ಟವರು ಬೇರೆ ಯಾರೂ ಅಲ್ಲ, ಅವರೇ ನಳಂದ ಸಂಸ್ಥೆಯ ಕಾರ್ಯದರ್ಶಿಯಾಗಿರುವ ಶಿವಶಂಕರ್ ಎಂಆರ್ ಅವರು.
ನಮ್ಮದು ಈ JP ನಗರ, JAYANAGAR ಸುತ್ತಮುತ್ತ BTM layout, ಇಲ್ಲೆಲ್ಲ ನಳಂದ ಅಂದರೆ ಒಂದು ಬ್ರ್ಯಾಂಡ್ ಆಗ್ಬಿಟ್ಟಿದೆ. ನಳಂದಾನೇ it is an international brand. Nalanda university, Takshashila, ಆ ಒಂದು ಹೆಸರು ನಮಗೊಂದು ಅಡ್ವಾಂಟೇಜು. ಆ್ಯಂಡ್ ಆಲ್ಸೋ ನಳಂದ ಅನ್ನೋದು ನಾವು ಒಳ್ಳೆ ಎಜುಕೇಷನ್ ಕೊಡ್ತೀವಿ. ಸುಮಾರು ವರ್ಷದಿಂದ ಇದು ಆ್ಯಕ್ಚುಲಿ 54 ವರ್ಷ ಆಯಿತು.
ಹೌದು, 54 ವರ್ಷಗಳಷ್ಟು ಹಿಂದೆಯೇ ಚಿಕ್ಕದೊಂದು ಬಾಡಿಗೆ ಮನೆಯಲ್ಲಿ 1ರಿಂದ 7ನೇ ತರಗತಿಯವರೆಗೆ ಕೇವಲ 40 ವಿದ್ಯಾರ್ಥಿಗಳಿಂದ ಆರಂಭಗೊಂಡ ನಳಂದ ಮುಂದೆ ಹೈಸ್ಕೂಲ್ ಮತ್ತು PU ಕಾಲೇಜುವರೆಗೆ ವಿಸ್ತಾರಗೊಳ್ಳುವಂತಾಯಿತು.
ಅರಳಿ ಬೆಳಗಲಿ ಅಮರವಾಗಲಿ ನಮ್ಮ ಜ್ಞಾನದ ದೇಗುಲ, ನಳಂದ ವಿದ್ಯಾ ಮಂದಿರ ನೋಡು ಎಂತ ಸುಂದರ.
ಇದಕ್ಕೆಲ್ಲ ನೀರೆರೆದು ಪೋಷಿಸಿದವರಲ್ಲಿ ಶಾಲಾ ಆಡಳಿತ ಮಂಡಳಿಯೊಂದಿಗೆ ಇಲ್ಲಿನ ಶಿಕ್ಷಕ ವೃಂದದವರ ಪಾತ್ರವೂ ಇದೆ.
ನಮ್ಮ ಹಳೆ ಟೀಚರ್ಸು ರೇಣುಕಾ ಮೇಡಮ್ಮು, ಮೀರಾ ಸತ್ಯನಾರಾಯಣು, ನಮ್ಮ ಇಂದುಮತಿ ಮೇಡಮ್ಮು, ನಮ್ಮ ಶೀಲಾ ಅವರು, ಶೀಲಾ ಮೇಡಮ್ಮು, ಸಹನಾ, ವೇದ ಅವರೆಲ್ಲ, Radha madam, pillars of the our Nalanda English school ಅಂದರೆ ಹೆಮ್ಮೆ ಆಗುತ್ತೆ.
ಅಪ್ಪ ಅಮ್ಮಂದಿರನ್ನು ಬಿಟ್ಟು ನಿತ್ಯವೂ ಶಾಲೆಗೆ ಬರುವ ಮಕ್ಕಳ ಕಲಿಕೆಗೆ ಶಿಕ್ಷಕರು ಪ್ರೇರೇಪಿಸಬೇಕೇ ಹೊರತು ಬರೀ ಶಿಕ್ಷಿಸುವಂತಾಗಬಾರದು. ಮಕ್ಕಳ ಮನಸ್ಸಿನಲ್ಲಿರುವ ಗೊಂದಲ, ಸಮಸ್ಯೆಗಳಿಗೆ ಶಿಕ್ಷಕರು ಕಿವಿಯಾಗಬೇಕು.
We have to listen what are the problems they are facing. Just we have to tackle them in such a way they have to come out with all the problems what they have. ಏನು ಪ್ರಾಬ್ಲಮ್ ಇದ್ರೂ they will come and share with us, sir, whatever it is.
ಮಕ್ಕಳು ಕ್ಷಣಚಿತ್ತ ಕ್ಷಣ ಪಿತ್ತದ ಥರ ಯಾವಾಗ ಹೇಗಿರ್ತವೆ ಅಂತ ಹೇಳೋಕ್ಕಾಗಲ್ಲ. ಅವ್ರ ಮನಸ್ಸನ್ನ ಅರ್ಥ ಮಾಡಿಕೊಂಡು ಅವ್ರನ್ನ ತಿದ್ದುವಂಥ ಒಂದು ಪ್ರಯತ್ನನೇ ನಾವು ಮಾಡ್ತಾಯಿರ್ತೀವಿ.
Economically weaker section ಮಕ್ಕಳೇ ಇರೋದು ಸರ್. ಬೆಸ್ಟ್ ಎಜುಕೇಷನ್ ಕೊಡಬೇಕು ಅವ್ರಿಗೆ, ಚೆನ್ನಾಗಿ ಓದಿಸ್ಬೇಕಂತ ಮಕ್ಕಳನ್ನ. ಕೆಸರಿನಲ್ಲಿ ಕಮಲ ಅಂತ ಹೇಳ್ತೀವಿ ಎಲ್ಲರೂ, ಅದೇ ಥರ ಆ ಕೆಸರಿನಲ್ಲಿ ಆ ಕಮಲದ ಹೂಗಳನ್ನ ನಾವು ಅರಳಿಸ್ಬೇಕು ಅಂತ.
ಅಂದಾಗ ಮಾತ್ರ ಪ್ರತಿಯೊಬ್ಬ ವಿದ್ಯಾರ್ಥಿಯ ಪ್ರಗತಿ ಸಾಧ್ಯ. ಈ ಮಾತಿಗೆ ಸಾಕ್ಷಿ ಎಂಬಂತಿದ್ದಾರೆ ನಳಂದ ಸ್ಕೂಲ್ನ ಶಿಕ್ಷಕರು.
असतो मा सद्गमय, तमसो मा ज्योतिर्गमय।
ಬೆಂಗಳೂರಿನಲ್ಲಿ ಬೇರೆ ಶಾಲಾ ಕಾಲೇಜುಗಳಿಗೆ ಹೋಲಿಸಿದರೆ ನಳಂದ ಶಾಲೆಯಲ್ಲಿನ ಶುಲ್ಕ ಕಡಿಮೆ ಇದೆ ಎಂದ ಮಾತ್ರಕ್ಕೆ ಇಲ್ಲಿನ ಬೋಧನೆ ಹೇಗಿರಬಹುದು ಅನ್ನೋ ಅನುಮಾನ ಬೇಡ. ಏಕೆಂದರೆ ಪ್ರತಿ ವರ್ಷವೂ 100ಕ್ಕೆ 100ರಷ್ಟು ಫಲಿತಾಂಶ ತೆಗೆಯುವ ಹೆಗ್ಗಳಿಕೆಗೆ ಪಾತ್ರವಾಗಿರೋ ನಳಂದ ಸ್ಕೂಲ್ ಪ್ರತಿಭಾವಂತ ವಿದ್ಯಾರ್ಥಿಗಳ ಕಣಜವೆಂದರೆ ತಪ್ಪಾಗಲಿಕ್ಕಿಲ್ಲ.
The school is not just a school for me, it's an emotion. I feel very, very proud to be a student of Nalanda. I would like to suggest everyone to join here. It is the base for everything, and I love my school.
This is one of the best schools in the South Bangalore. In comparison to most of the CBSE and state-based schools, this school provides education at the best, and teachers are very helpful, and especially the primary school teachers are very cooperative with the students.
ಇದು ಬರೀ ಶಾಲೆ ಅಲ್ಲ, ದೇವಾಲಯ ಅಂತಲೇ ಹೇಳ್ಬೋದು. ಟೀಚರ್ಸ್ ಬರೀ ಟೀಚರ್ಸ್ ಅಲ್ಲ, ಮದರ್ಸ್, ತಾಯಿ ಇಲ್ಲ ದೇವರು ಅಂತಲೇ ಹೇಳ್ಬೋದು. ಪಾಠ ಕಲಿಸೋರು ಬರೀ ಪಾಠನ ಮಾತ್ರ ಕಲಿಸಲ್ಲ, ಜೀವನದಲ್ಲಿ ಏನೇನು ಆಗಬೇಕಂತನೂ ಕಲಿಸ್ತಾರೆ.
ಅದೇ ನಮ್ಮ ಥರ ನಮ್ಮ ಮಕ್ಕಳು ಬರಬಾರ್ದು ಅಂತ, ನಾವು ಬೀದಿ ಸುತ್ತೋ ಥರ ಅವ್ರು ಸುತ್ತಬಾರ್ದು ಅಂತ ನಾನು ಇಲ್ಲಿ ತೊಗೊಂಡು ಬಂದು ಸೇರಿಸಿದ್ದೀನಿ. ಚೆನ್ನಾಗಿ ಗೊತ್ತು ನನಗೆ, ಇನ್ನೂ 15 ವರ್ಷದಿಂದ ನಾನು ನೋಡ್ತಾ ಇದ್ದೀನಿ. ನನಗೆ ಮಗು ಇಲ್ಲ ಅವಾಗಲಿಂದ ನಾನು ಈ ಸ್ಕೂಲೇ ಸೇರಿಸ್ಬೇಕನ್ನೋ ಒಂದೇ ಇದೆ ಅನ್ನೋ ಇದ್ದೀನಿ.
We have to be happy to be part of this school. Even if you leave this school, one day you have to be grateful, or you should be very excited to tell to your children one day about this school, that I am from this school. You have to be proud to say about this school.
ದೊಡ್ಡ ಮಗುಗೆ ಪ್ರೀ ನರ್ಸರಿಯಿಂದ ಹಾಕ್ತಾ ಇದ್ದೀವಿ, ಇನ್ನೊಂದು ಮಗುಗೇನೋ ಇಲ್ಲೇ ಹಾಕಿದ್ದೀವಿ. ಪರವಾಗಿಲ್ಲ, ಎಜುಕೇಷನ್ ಇದೆ, ಸೂಪರ್ ಎಜುಕೇಷನ್ ಇದೆ, ಡಿಸಿಪ್ಲಿನ್ ತುಂಬ ಚೆನ್ನಾಗಿದೆ.
The school has various facilities. We have a very good library and we conduct many sports and extracurricular activities. It also, the facilities is good and our teachers help us in studies. We study great with their help.
ಈಗ ನನ್ನ ಮಗನೂ ಸಹ ಚೆನ್ನಾಗಿ ಓದಿಸ್ತಾ ಇದ್ದಾನೆ. ಇವಾಗ ಥರ್ಡ್ ರ್ಯಾಂಕ್ ಏನೋ ಇದ್ದಾನೆ. ನಮ್ಮ ವೈಫ್ಗೆ ಅಷ್ಟು ಗೊತ್ತಿದೆ, ನಮ್ಗೆ ಅಷ್ಟೇನು ಗೊತ್ತಾಗ್ತಾ ಇಲ್ಲ. ಬಟ್ ಎಜುಕೇಷನ್ ಚೆನ್ನಾಗಿದೆ.
School is very safe. You cannot be scared because teachers are very strict. They are, if something happened, they will take immediately action, and if any problem, immediately they will call for parents.
Pre ಕೆಜಿಯಿಂದ ಹಿಡಿದು 10ನೇ ತರಗತಿಯವರೆಗೆ ಸ್ಟೇಟ್ ಸಿಲೆಬಸ್ನೊಂದಿಗೆ ಆಂಗ್ಲ ಮಾಧ್ಯಮದಲ್ಲಿ ಬೋಧಿಸುತ್ತಾ ಬಂದ ನಳಂದ ಬಳಿಕ ಪಿಯು ಕಾಲೇಜು ಆರಂಭಿಸಿದ್ದು ಇತಿಹಾಸ. ಇದೀಗ 1200ಕ್ಕೂ ಅಧಿಕ ವಿದ್ಯಾರ್ಥಿಗಳನ್ನು ತನ್ನ ಮಡಿಲಲ್ಲಿಟ್ಟುಕೊಂಡು ವಿದ್ಯೆ ನೀಡುತ್ತಿದೆ.
ಇಂದಿನ ವಾರ್ತೆಗಳು. ವಿಶ್ವ ಮಣ್ಣು ದಿನಾಚರಣೆ. ಮಣ್ಣಿನ ರಕ್ಷಣೆ ನಮ್ಮೆಲ್ಲರ ಹೊಣೆ. ಪರಿಸರವಾದಿ ಸುರೇಶ್ ಹೆಬ್ಬಿಳ್ಕರ್ ಅಭಿಮತ.
ವಿದ್ಯಾರ್ಥಿಗಳು ಮತ್ತು ಪೋಷಕರ ಬೇಡಿಕೆಗೆ ಅನುಗುಣವಾಗಿ ಇಷ್ಟರಲ್ಲೇ ಪಿಯು ಸೈನ್ಸ್ ಕಾಲೇಜು ಆರಂಭಿಸುವ ಆಲೋಚನೆಯನ್ನು ಹೊಂದಿದೆ.
ಇವತ್ತು ನಮ್ಮ ಸಮಾಜದಲ್ಲಿ ಮಗು ಹೇಗೆ ಬಾಳಬೇಕು ಅನ್ನೋದನ್ನು ನಾವು ಮೊದಲನೇದಾಗಿ ಆದ್ಯತೆ ಕೊಡ್ತೀವಿ. ಯಾಕಂದರೆ ಎಷ್ಟೋ ಜನ 85% ಡಿಸ್ಟಿಂಕ್ಷನ್ಸ್ ಅಂತ 10th ಬರ್ತಾರೆ, ಸೆಕೆಂಡ್ PU fail ಆಗಿರ್ತಾರೆ, because so many reasons. ಯಾಕಂದರೆ ಪ್ಯಾರೆಂಟ್ಸು ಎಲ್ಲ ಕೊಡ್ತಾ ಇರೋದು ಅಥವಾ ಮಕ್ಕಳು ಅದನ್ನು ಸರಿಯಾಗಿ ತಗೊಳ್ಳದೇ ಇರೋದು ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ನಾವೇನು ಮಾಡ್ತೀವಿ, ಮಕ್ಕಳ ಒಂದು ಮಾನಸಿಕ ಒಂದು ಶಕ್ತಿ ಏನಿದೆ, ಇವನಿಗೇನಂದರೆ ಇಷ್ಟ, ಇವಳಿಗೇನಂದರೆ ಇಷ್ಟ, ಸೊ ಆ ರೀತಿಯಲ್ಲಿ ನಾವು ಪಾಠಗಳು ಮಾಡೋದಕ್ಕೆ ತಯಾರಿ ಮಾಡಿಸ್ತಾ ಇರ್ತೀವಿ ಸರ್ ನಾವು ಮಕ್ಕಳಿಗೆ.
ನಳಂದ ಅಂತಂದರೆ ಇಲ್ಲಿ ನಮ್ಮ teacher student, the interaction between teacher and student, the relationship between teacher and student is something a very strong bond.
ಆಟ ಪಾಠಗಳ ಜೊತೆ ಕಲೆ, ಕ್ರೀಡೆ ಸೇರಿದಂತೆ ಸಾಂಸ್ಕೃತಿಕ ಚಟುವಟಿಕೆಗಳ ಮೂಲಕ ವಿದ್ಯಾರ್ಥಿಗಳಲ್ಲಿನ ಸುಪ್ತ ಪ್ರತಿಭೆ ಹೊರಹೊಮ್ಮಲು ಸದಾ ಪ್ರೋತ್ಸಾಹ ನೀಡುತ್ತಾ ಬಂದಿರುವ ನಳಂದ ಆಡಳಿತ ಮಂಡಳಿ ವಿದ್ಯಾರ್ಥಿಗಳ ಸರ್ವಾಂಗೀಣ ಪ್ರಗತಿಗೆ ಕಾರಣೀಭೂತವಾಗಿದೆ. ಉತ್ತಮ ಬೋಧನಾ ಕೊಠಡಿಗಳು, ಆಟೋಟಕ್ಕೆ ಸಂಬಂಧಿಸಿದ ಪರಿಕರಗಳು ಮತ್ತು ಶುಚಿತ್ವವನ್ನು ಇಲ್ಲಿ ಕಾಣಬಹುದು.
ಕಲ್ಚರಲ್ ಆ್ಯಕ್ಟಿವಿಟೀಸ್ ಅಂದರೆ ಸ್ಪೋರ್ಟ್ಸ್, ಆ್ಯನ್ಯುವಲ್ ಸ್ಪೋರ್ಟ್ಸ್ ಮಾಡಿಸ್ತೀವಿ. ಮತ್ತು 15th August republic day ಅದೆಲ್ಲ ಇರುತ್ತೆ. ಮತ್ತು ಯೋಗ ಡೇ ಮಾಡಿಸ್ತೀವಿ. ಮತ್ತು ರಿಪಬ್ಲಿಕ್ ಡೇ ಎಲ್ಲ ಫಂಕ್ಷನ್ಸ್ ಮಾಡ್ತೀವಿ. ಮತ್ತು ಸ್ಪೋರ್ಟ್ಸ್ ಇರುತ್ತೆ.
ಯಾರ್ಯಾರು ಡಲ್ಲಿದ್ದಾರೆ ಅವ್ರಿಗೆಲ್ಲ ಸ್ಪೆಷಲ್ ಕ್ಲಾಸ್ ತೊಗೊಂಡು ಹೆಚ್ಚು ಒತ್ತು ಕೊಟ್ಟು ಮಕ್ಳ ಮೇಲೆ ಹೇಳ್ಕೊಡ್ತೀವಿ. ಅದರಿಂದ ನಳಂದ ಅಂದರೆ ಅಡ್ಮಿಷನ್ಗೆ ಬರ್ತಾರೆ.
ಇಷ್ಟೆಲ್ಲ ಇರುವ ನಳಂದ ಇಂಗ್ಲಿಷ್ ಸ್ಕೂಲ್ ಬೇರೆ ಶಾಲೆಗಳಿಗಿಂತ ಕಡಿಮೆ ಏನಿಲ್ಲ. ಹಾಗಾದರೆ ಇಲ್ಲಿ ಅಭ್ಯಸಿಸುವ ಮಕ್ಕಳಿಗೆ ಏನೆಲ್ಲ ಇದೆ?
We have a very good building which holds many classrooms equipped with smart boards. All classrooms are equipped with smart boards, and we have labs, different subjects, physics, chemistry, biology. We have labs, we have specimens, we have chemicals, and students are going there for practicals. And we have our computer lab, well equipped computer lab where we have many computers. So hands-on experience for students.
ವಿಶ್ವದ ಮೊದಲ ವಿವಿ ಎನ್ನಿಸಿಕೊಂಡಿದ್ದ ಆ ನಳಂದದಂತೆಯೇ ಈ NALANDA English HIGH SCHOOL ಕೂಡ ಇನ್ನಷ್ಟು ಹೆಸರು ಮಾಡಲಿ, ತನ್ಮೂಲಕ ಹೆಮ್ಮರವಾಗಿ ಬೆಳೆಯಲಿ ಅಂತ ಇಲ್ಲಿ ಕಲಿತು ಹೋದ ಅದೆಷ್ಟೋ ಹಳೆಯ ವಿದ್ಯಾರ್ಥಿಗಳ ಹಾರೈಕೆ ಒಂದೆಡೆಯಾದರೆ, ನಳಂದ ಸ್ಕೂಲ್ನ ಪ್ರಯೋಜನವನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಪಡೆಯುವಂತಾಗಬೇಕು ಅನ್ನೋದು ಈ ಸಂಸ್ಥೆಯ ಹಂಬಲ. 580909.